ಹೊತ್ತು ಹೊಂಟ್ರ ತಿಕೋಟ ತಾಲೂಕು ತೊರಿ ಒಳಗೆ ಮೀಟಿಂಗ್ ಅದ, ಇದೇ ಡೊಳ್ಳಿನ ಹಾಡಿಕೆ ಸಂಬಂಧ. ಇದನ್ನು ಎಚ್ಚರ ಇಟ್ಕೊಂಡು ಹಾಡಿಕೆ ಮಾಡ್ರಿ ಇವತ್ತ.
ಅದಕ್ಕ
ಲಾಸ್ಟ್ ದಿನ ಇವತ್ತು ಹೊತ್ತು ಹೊಂಟ ಹನ್ನೆರಡು ಮುಗಿತ್ತಂದ್ರ ಜಾನಪದ ಹಾಡಂಗಿಲ್ಲ, ಕುರ್ಕುರಿ ಹಾಕೊಳಂಗಿಲ್ಲ, ಗುಲಾಲ್ ಹಚ್ಕೊಳಂಗಿಲ್ಲ. ಹಿಂಗ ವಾರ್ನಿಂಗ್ ಮಾಡ್ಯಾರ. ಮಾಡವ್ರ ಅದಾರ. ಏನೇ ಹಾಡಂಗಿದ್ರು ಇವತ್ತು ಬೆಚ್ಚ ಬೀಳ್ತಾನ ಜಾನಪದರ ಹಾಡು, ತಿಂಡಿಲಿ ಹಾಡಿಕೆ ಮಾಡಿಬಿಡು ಇವತ್ತು ನಮ್ ಕೂಡ.
ಅದಕ್ಕ ಇವತ್ತು ನಮ್ಮ ಹಗಲಿ ಕಾರ್ಯಕ್ರಮ ಇದ್ದು ಮಲ್ಲಣ್ಣ, ಹೌದಿಲ್ಲ?
ಹಗಲಿ ಇದ್ದೂರ್ಲ. ಹೌದು,
ಎಲ್ಲಿಪ್ಪ ಅಂತಂದ್ರ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕ ಬೂದ್ಯಾಳ ಗ್ರಾಮದೊಳಗೆ ಇವತ್ತು ಹಗಲಿ ಕಾರ್ಯಕ್ರಮ ಮುಗಿಸ್ಕೊಂಡು ಬರೋ ಸಲುವಾಗಿ ಸ್ವಲ್ಪ ಲೇಟ್ ಆಯ್ತ ಮಲ್ಲಣ್ಣ.
ಬೂದ್ಯಾಳ ಗ್ರಾಮದೊಳಗ. ಹಾ, ಲೇಟ್ ಆಗ್ಯದ.
ಅದಕ್ಕ ಯಾಕಪ್ಪ ಅಂತಂದ್ರ ಇವತ್ತು ನಾವು ಮಾಡುವಂತ ಗುರುನಾಥನ ಸೇವೆದೊಳಗೆ ಏನಾದರೂ ತಪ್ಪು ತಡೆಗಳಾದರೂ ಆಗಬಹುದು ಮಲ್ಲಣ್ಣ.
ಯಾಕ್ರಿವ? ಸೇವಾದೊಳಗ ಆದ್ರೂ ಆಗ್ಬೋದಲ್ಲ, ಹಾಗೆ ಆಗ್ತಾವ. ಯಾಕಾಗ್ತಾವ? ಪುಕ್ಷಟ್ ಬಂದಿರಿ, ನಿಮ್ಮ ಹೆಣಕ್ ಹತ್ತು ಹದಿನೈದು ಸಾವಿರ ರೂಪಾಯಿ ಬಡ್ದಾರ ಅವ್ರ ಕಮಿಟಿ ಅವರು. ಹಾ,
ಅಲ್ಲೋ ಮಲ್ಲಣ್ಣ, ರೊಕ್ಕ ನನಗ ಅಟ್ಟ ಕೊಟ್ರ ನಿಮಗೆ ಯಾರಿಗೆ ಕೊಟ್ಟಿಲ್ಲನ?
ಮೊಬೈಲ್ ಹಾಡೋರು ಹೆಣಕ್ ಬಡ್ದಾರ, ನನ್ನ ಹೆಣಕ್ ಬಡ್ದಿಲ್ಲ ಅವು.
ನಮ್ಮ ಹೆಣಕ್ಕೆ ಬಡದಾರ, ನಿಮಗ ಬಡದಿಲ್ಲ.
ಹೌದು, ಒಂದಲ್ಲ ಹತ್ತು ಕೇಳ್ರಲ್ಲ,
ನಿನಗೊಂದು ಮಾತು ಹೇಳ್ತೀನಿ, ಇವತ್ತು ಕಾರ್ಯಕ್ರಮ ಮುಗಿಸ್ಕೊಂಡು ನಿನ್ನ ನಿಮ್ಮ ಊರ ಬಲಿ ಓದ ಬಿಡ್ತೀನಿ ಮಲ್ಲಣ್ಣ.
ಮುಗಿಸ್ಕೊಂಡು ಹಾ ಬಿಡ್ರಲ್ಲ.
ನಿಮ್ಮ ಊರು ಬಸ್ ಸ್ಟ್ಯಾಂಡ್ದಾಗ ಓದ ಬಿಟ್ಟ ಬಳಕ ಯಾಕಪ್ಪ ಅಂತಂದ್ರ ಕಮಿಟಿ ಹಿರಿಯರು ನನಗೇನು ಒಂದ್ ರೂಪಾಯಿ ಕೊಡೋದು ಬೇಕಾಗಿಲ್ಲ.
ಹ್ಮ್ ಹ್ಮ್ ಹೌದಾ,
ಹೊತ್ತು ಹೊಂಡತನ ಆದಿಶಕ್ತಿ ಸೇವಾ ಹಿಂಗೆ ಮಾಡಿ ಹೊಕ್ಕಿನಿ, ನನ್ನ ಜೀಪ್ ಬಾಡಿಗೆ ಅಟ್ಟೆ ಕೊಟ್ರ ಸಾಕ.
ಮಾಡಿ ಹೊರ್ಲ ಸಾಕು.
ಮಗನ ನಿನ್ನ ನಿನ್ನ ಊರು ಬಸ್ ಸ್ಟ್ಯಾಂಡ್ದೊಳಗ ಇಳಿಸಿದ ಬಳಕ ತಂಗಿ ನೀ ನನಗ ಪೇಮೆಂಟ್ ಕೊಡು ಅಂತ ಕೇಳುವಂಗಿಲ್ಲ, ಸುಮ್ಮ ನಾಯಿ ಕುನ್ನಿಗತ್ತೆ ಹೋಗೋದು.
ಹೌದು,
ಇದಕ್ಕೆ ಹೆಂಗಂದಿ?
ಪಗಾರ ಕೇಳಂಗಿಲ್ಲ ಕರೆ, ರೊಕ್ಕ ತಗೊಳ್ಳಾರಿ. ಹಂಗೆ ಮನಿಗೆ ಹೋದ ನನ್ನ ಹೆಂಡತಿ ಬೆಲ್ಲೂನಿಗೆ ಹಿಡ್ಕೊಂಡು ನಿಂತಿರ್ತಾಳಲ್ಲಿ ಇದ್ರ.
ಹೆಂಡ್ರು ಗುಲಾಮ್ರೇನ್ರು ನೀವು?
ನಾ ಅಲ್ಲ, ನನ್ನ ಹೆಂಡತಿ ಬೆಲೂನ್ ಹಿಡಿರ್ತಾಳ, ಇವ್ನ ಹೆಂಡತಿ ಉದ್ಕೊಳ ಹಿಡಿರ್ತಾಳ. ನಿನ್ನ ಹೆಂಡತಿ ಅಮ್ಮವ ಬಾಣೆತನಕ ಹೋಗ್ಯಾಳನು ಸುದ್ದಾತ.
ಏಯ್ ಮಲ್ಲಣ್ಣ, ಯಾಕಪ್ಪ ಅಂತಂದ್ರ ಯಾವ ವಿಜಯಪುರ ಜಿಲ್ಲಾ ಕೋಲಾರ ತಾಲೂಕಿನ ಕಲಗುರ್ಕಿ ಗ್ರಾಮದಲ್ಲಿ ಅಮೋಘ ಸಿದ್ದೇಶ್ವರ ಬಾಲಕ್ಯ ಡೊಳ್ಳಿನ ಜ್ಞಾನ ಸಂಘ ಒಂದು.
ಹಾ, ಯಾಕ್ರಿ? ಹೌದು, ಇದು ನಮ್ಮ ಸಂಘ.
ಆ ಇನ್ನು ಇನ್ನೊಂದು ಯಾವ್ದಪ್ಪ ಅಂತಂದ್ರ
ಇನ್ನೊಂದು ಯಾವ್ದ್ರಿಪ್ಪ? ಡೋಣಿ ಬುಧ
ಯಾವ ಬೂದ್ಯಾಳ ಗ್ರಾಮದ ಮಾಳಿಂಗೇಶ್ವರ ಡೊಳ್ಳಿನ ಜ್ಞಾನ ಸಂಘ ಹಿಂಗ ಇನ್ನೊಂದು ತಂದ ಕೂಡ್ಸ್ಯಾರ ಮಲ್ಲಣ್ಣ.
ಕುಡ್ಸ್ಯಾರಲ್ಲ.
ನಾವು ಮಾಡುವಂತ ಗುರುನಾಥನ ಸೇವಾದೊಳಗ ಹೊತ್ತು ಹೊಂಡದೊಳಗ ಏನಾದ್ರೂ ತಪ್ಪು ತಡೆಗಳ ದಿಮ್ಮು ದೋಷ ಆಗಬಹುದು, ತಾಳ ದೋಷ ಆಗಬಹುದು, ರಾಗ ದೋಷ ಆಗಬಹುದು, ವಾಕ್ಯ ದೋಷ ಆಗಬಹುದು, ಮಾತಾಡುವಂತ ಮಾತಿನಲ್ಲಿ ಅಲ್ಪ ದೋಷ ಆಗಬಹುದು.
ಹೌದು, ಆಗ್ಬೋದು. ಹಾ,
ಯಾವ ರೀತಿ ನಿಮ್ಮ ಮನೆಯೊಳಗ ನಿಮ್ಮ ಮಗು ತಪ್ಪು ಮಾಡಿದಾಗ ಆ ತಪ್ಪನ್ನ ಒಬ್ಬರಿ ಬದಿಗಿಟ್ಟ ಮಗುವಿನ ಹೆಂಗ ಅಪ್ಪಿ ಮುದ್ದಾಡತಿರ್ಲ, ಇವೆರಡೂ ಕಲಾ ಸಂಘದೊಳಗ ಏನಾದರೂ ತಪ್ಪು ತಡೆಗಳಾದ್ರ ಅಪ್ಪಗೋಬೇಕಂತೇಳಿ ದೈವಕ್ಕೆ ಕೈ ಮುಗಿದು ಕೇಳ್ತೀನಿ.
ಮಾಡಿದಾಗ ಅದೇ ರೀತಿ. ಹೌದು ಹೌದು.
ಅದಕ್ಕ ಮಲ್ಲಣ್ಣ ಯಾಕಪ್ಪ ಅಂತಂದ್ರ ಆ ಮಲ್ಲಣ್ಣ ಇವತ್ತ ಎರಡು ಕಡೆ ಮ್ಯಾಳ ಕುಡ್ಸ್ಯಾರ.
ಹಾ, ಯಾಕ್ರಿವ?
ಹೆಂಗ ಕುಡಿಸ್ಯಾರ?
ಹೆಂಗ ಹೆಂಗ್ ಮ್ಯಾಲ ಕುಡ್ಸ್ಯಾರ ಇಲ್ಲಿ?
ಅಮೋಘ ಸಿದ್ದಿಂದ ಹೆಣ್ಣು ಮ್ಯಾಳ ತಂದು ಕುಡಿಸ್ಯಾರ.
ಹಾ
ಮಾಳಿಂಗರಾಯಂದ ಗಂಡ ಮೇಳ ತಂದು ಕೂಡ್ಸ್ಯಾರ.
ಅದ್ರಾಗ ಅವ್ರು ಮುತ್ಯಾರ ಯಾಕೋ ದಾರಿ ಬಿಟ್ಟು ಬಿಟ್ಟು ಮಾತಾಡಕತ್ತಾರ. ಸಟ್ ಸಡ್ಕ್ರತ್ ನೋಡಿದು. ಇದ್ಯಾ ಭಾಷೆ?
ಹಂಗಂದ್ರ ಏನು?
ಅದು ಅವನಿಗೆ ಗೊತ್ತಾ, ಅವನಿಗೆ ಗೊತ್ತಾ, ನನಗೆ ಗೊತ್ತಾ?
ಅದಕ್ಕ ಯಾಕಪ್ಪ ಅಂತಂದ್ರ ಆ ಇವತ್ತ ಒಂದು ಹೆಣ್ಣು ಮೇಳ ಒಂದು ಗಂಡ ಮೇಳ ತಂದು ಕುಡ್ಸಿದ್ರ ವ್ಯವಹಾರ ಹಂಗೆ ಆಗುವ ಮತ್ತ.
ಹಾ ಹೌದು. ಹಾ ಹಂಗೆ ಆಗುದು ಇವತ್ತು ಯಾವಾರ
ಅದಕ್ಕ ಜಾರ ಕರ್ತ ಹೆಣ್ಣು ಮೇಳ ಏನಾರ ಕುಡ್ಸಿದ್ರಪ್ಪ ಅಂತಂದ್ರ ಇವತ್ತು ವ್ಯವಹಾರ ಬ್ಯಾರೆ ಇತ್ತು ಮಲ್ಲಣ್ಣ.
ಮಗಲಾಗ ಇವತ್ತು ಯಾವಾರ ನನಗ್ ಬಿಡ್ರಿ ಪೂಜಾರಿ ಮುತ್ಯನ ಕೂಡ ಯಾವಾರ.
ಹ
ಇವತ್ತೇನು ಕುಬಿಯಾದ ಬೆಕ್ಕಾದ ಮಾಡ್ಕೊಂಡು ಬಿಡು ಮುತ್ಯ ನೀನು. ಹಾ
ಯಾಕಪ್ಪ ಅಂತಂದ್ರ ಆ ಹೆಣ್ಣು ಮೇಳ ಕುಡ್ಸಿದ್ರಂದ್ರ ವ್ಯವಹಾರ ಬ್ಯಾರೆ ಇತ್ತು ಮಲ್ಲಣ್ಣ.
ಹೌದಾ ಕಾಕಾರ? ಇವ್ರಿಗೆ ಒಂದಿಬ್ಬರಿಗೆ ಎಬ್ಬಿಸಿ ಬಿಡ್ರಿ, ನಾನು ಸಾಕು ಕುತ್ತಿಗೆ ಬಂದ ಈಗ. ಹೆಂಗ್ ಹೇಳ್ರಿ, ಕುತ್ತಿಗೆ ಬಂದ ಈಗ. ಮನ್ಯಾಗ ಹೋದ್ರ ಎಂಟ್ರ ಜೀವ ತಿತ್ತಾರ ಮನ್ಯಾಗ, ಇಲ್ಲಿ ಬರ್ನ ಇವ್ರ ಜೀವ ತಿತ್ತಾರ.
ಅದಕ್ಕ
ಮಾತಿನ ರುಚಿನೇ ಹೋಗ್ತದ್ರಿ ಹಿಂಗಾದ್ರೆ ಹಂಗ.
ಏ ಮಲ್ಲಣ್ಣ,
ಆಯ್ತು ಆಯ್ತಪ್ಪ, ಅಂಜಿಕೆ ಬರ್ಲಾಕತ್ತೈತಿ ಎಲ್ಲಿ ಹಿಂದೆ ಪ್ಯಾಂಟ್ ಗೀಟ್ ಹರಿದಾರತ್ತೇಳಿ.
ಅದಕ್ ಅದಕ್ಕ ಇರ್ಲಿ ಬಿಡ್ರಿ ಕಾಕ, ಇರ್ಲಿ ಬಿಡ್ರಿ.
ಹಾ ಹಾ
ಒಂದ್ ಚೀಲ ಜೋಳದಾಗ ಒಂದೆರಡು ಹಳ್ಳ ಇರುವ ಮಲ್ಲಣ್ಣ.
ಅಯ್ಯ ಇರುವೆವ.
ಅದಕ್ಕ ಯಾಕಪ್ಪ ಅಂತಂದ್ರ ಇವತ್ತ ಆದಿಶಕ್ತಿ ಸೇವಾ ಮಾಡಾಕ ನಾವಿಲ್ಲಿ ಬಂದೇವಪ್ಪ ಅಂತಂದ್ರ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಏನೇನ ಪವಾಡಗಳನ್ನ ಏನೇನ ಲೀಲೆಗಳನ್ನ ಮಾಡಿದ ಅನ್ನುವಂಥದ್ದು ಆ ಹೊತ್ತು ಹೊಂಡೋದ್ರೊಳಗ ನಾವು ದೈವಕ್ಕ ತಿಳಿಸೋದದ, ಹೌದಿಲ್ಲ?
ಹಾ ಹೌದು, ಬಂದೇವಂದ್ರ ಮಾಡ್ಯಾನ ಅನ್ನೋದು. ಹಾ ನಾವ್ ಹೇಳೋದದ. ಇನ್ನ
ಅಮೋಘ ಸಿದ್ಧಗ ಎಷ್ಟು ಮಂದಿ ಮಕ್ಕಳು, ಎಷ್ಟು ಮಂದಿ ಮರಿಮ ಮಕ್ಕಳು, ಎಷ್ಟು ಮಂದಿ ಗಿರಿಮ ಮಕ್ಕಳು ಅನ್ನುವಂಥದ್ದು ಅದನ್ನ ನಾವು ಹೇಳೋದದ.
ಮಕ್ಕಳು ನಾವ್ ಹೇಳೋದದ.
ಸರ್ಜೋಡಿ ಕಲಾವಂತರದ ಹೆಂಗ ಬರ್ತದಪ್ಪ ಅಂತಂದ್ರ
ಅವ್ರ ಹೆಂಗ್ ಬರ್ತದ್ರಿ ನಮ್ಮ ಸಡ್ಕರ್ದು?
ಮುದ್ದವ್ವ ಮುದ್ದುಗೊಂಡಗ ಒಬ್ಬ ಮಗ ಆದಿಗೊಂಡ, ಅದರಾಗ ಉಂಡಾಡ ಪದಮಗೊಂಡಗ ಮುದ್ದವ್ವ ಮುದ್ದುಗೊಂಡಗ ಒಬ್ಬ ಮಗ ಆದಿಗೊಂಡ,
ಹಾ ಹೌದು, ಆದಿಗೊಂಡಾಗ ಆರು ಮಂದಿ ಮಕ್ಕಳು.
ಆದಿಗೊಂಡಗ ಆರು ಮಂದಿ ಮಕ್ಕಳು, ಅದರಾಗ ಕಡಿ ಹುಟ್ಟು ಉಂಡಾಡ ಪದಮಗೊಂಡ, ಪದಮಗೊಂಡಗ ಎಂಬತ್ನಾಲ್ಕು ಮಂದಿ ಮಕ್ಕಳು, ನಲವತ್ತೆರಡು ಹೆಣ್ಣ ನಲವತ್ತೆರಡು ಗಂಡ, ನಡುವಿನವ ದೇವರಾಜ ಅರಸ.
ಹಾ ಅದ್ರಾಗ ಹೌದೌದು. ಅಲ್ಲಿಂದ
ದೇವರಾಜ ಅರಸನಿಂದ ದೂಪರಾಯ, ದೀಪಕರಾಯ, ಆಲಕರಾಯ, ಪಾಲಕರಾಯ, ಕರ್ರಿಗೌಡ, ಕೆಂಚಗೌಡ, ಸೋಮರಾಯ, ತುಕ್ಕಪ್ರಾಯ, ಜಕರಾಯ, ಮಾಳಿಂಗರಾಯ.
ಮಾಳಿಂಗರಾಯಾಗ
ಮಾಳಿಂಗರಾಯಗ ನಾಲ್ಕು ಮಂದಿ ಮಕ್ಕಳು ಯಾರು?
ಯಾರು?
ರೆಬ್ಬ ಮುತ್ಯ, ಬೀರ ಮುತ್ಯ, ಸ್ವಾಮ ಮುತ್ಯ, ಕಣ್ಣು ಮುತ್ಯ ಅಂತ ಹೇಳಿ.
ಇದು ನಮ್ಮ ಸರ್ಜಾಡಿ ಕಲಾವಂತರು ಸಡ್ಕರು ಉತ್ತಾರಿದು.
ಇದು ಸರ್ಜೋಡಿ ಕಲಾವಂತರದ ಹೊಲದ ಉತ್ತಾರಿ ಅದ.
ಹೌದು.
ಯಾಕಪ್ಪ ಅಂತಂದ್ರ ಈ ಗ್ರಾಮ ಅಂದ್ರ ಹುಲಿಬೆಂಚಿ ಗ್ರಾಮ ಅಂದ್ರ ಹೂ ಮಾರುವಂತ ಜಾಗ ಐತಿ.
ಹಾ ಹೌದು, ಹೂ ಮಾರುವಂತ ಜಾಗ ಐತಿ, ಹುಲ್ಲು ಮಾರಿ ಹೋಗ್ಬ್ಯಾಡ್ರಿ ಮುತ್ಯಾರ.
ಹುಲ್ಲು ಮಾರಿ ಹೋಗುವಂತ ವ್ಯವಹಾರ ಆಗಿರಬಾರದು.
ಹೊತ್ತು ಹೊಂಟ್ರ ತಿಕೋಟ ತಾಲೂಕು ತೊರಿ ಒಳಗೆ ಮೀಟಿಂಗ್ ಅದ, ಇದೇ ಡೊಳ್ಳಿನ ಹಾಡಿಕೆ ಸಂಬಂಧ. ಇದನ್ನ ಎತ್ತರ ಇಟ್ಕೊಂಡು ಹಾಡಿಕೆ ಮಾಡ್ರಿ ಇವತ್ತ.
ಅದಕ್ಕ
ಲಾಸ್ಟ್ ದಿನ ಇವತ್ತು ಹೊತ್ತು ಹೊಂಟ ಹನ್ನೆರಡು ಮುಗಿತ್ತಂದ್ರ ಜಾನಪದ ಹಾಡಂಗಿಲ್ಲ, ಕುರ್ಕುರಿ ಹಾಕೊಳಂಗಿಲ್ಲ, ಗುಲಾಲ್ ಹಚ್ಕೊಳಂಗಿಲ್ಲ. ಹಿಂಗ ವಾರ್ನಿಂಗ್ ಮಾಡ್ಯಾರ. ಮಾಡವ್ರ ಅದಾರ. ಏನೇ ಹಾಡಂಗಿದ್ರು ಇವತ್ತು ಬೆಚ್ಚ ಬೀಳ್ತಾನ ಜಾನಪದ ಹಾಡು, ತಿಂಡಿಲಿ ಹಾಡಿಕೆ ಮಾಡಿಬಿಡು ಇವತ್ತು ನಮ್ ಕೂಡ.
ಅದಕ್ಕ ನಿನಗ ಅಡವಾನ್ಸ್ ಹೇಳ್ಯಾರ ಮಲ್ಲಣ್ಣ ಅವ್ರು.
ಹಾ, ಹೇಳ್ಯಾರ ಅವ್ ಹೇಳ್ಯಾರ ಹೇಳ್ಯಾರ ಇವತ್ತು ಹೇಳ್ತಾರ, ಅಲ್ಲಿಗೆ ಹೋಗೋದು.
ಅಲ್ಲೋ ಮಗನ, ಎಲ್ಲಾ ಗೊತ್ತಿದ್ದವ್ರಗತಿ ಹಕ್ಕಿ ಹಕ್ಕಿ ಕಂಕಣ ಓದಿದಂಗ ಮಾಡ್ತೀಯಲ್ಲ ಒಯ್ದಿ.
ಅಲ್ಲ, ಸ್ವಲ್ಪ ಸ್ವಲ್ಪ ವಾರ್ನಿಂಗ್ ಕೊಟ್ಟೆ ನಾನು.
ಅಲ್ಲ, ನಾ ಮಾತಾಡಕತ್ತೀನಿ, ನನಗ ಮಾತಾಡಕ ಬಿಡಾತಿಲ್ಲತ್ತ.
ಹೇಳ ಹೇಳ ನೀನು ಹೇಳು.
ಅದಕ್ಕ ಯಾಕಪ್ಪ ಅಂತಂದ್ರ ಇವತ್ತ ಆ ಈ ಊರಪ್ಪ ಅಂತಂದ್ರ ನಾನೇ ಶಾನೆ ಅನ್ನಕ ಬರಂಗಿಲ್ಲ ಮಲ್ಲಣ್ಣ.
ಹೌದು, ಹಾ, ಹೌದು ಹೌದು ಹೌದು, ಹಾ,
ಯಾಕಪ್ಪ ಅಂತಂದ್ರ ಹುಲಿಬೆಂಚಿ ಗ್ರಾಮದೊಳಗ ಹಾಲ ಮತ ಅನ್ನುವಂಥದ್ದು ಅರ್ಕೊಂದು ಕುಡ್ದವ್ರು ಬಹಳ ಮಂದಿ ಅದಾರ.
ಅದಾರ.
ಡೆಬ್ಬಿ ಬಡದ ಗುಬ್ಬಿ ಎಬ್ಬಿಸಿ ಹೋಗುವಂತ ವ್ಯವಹಾರ ಆಗಿರಬಾರದು.
ಹಾ,
ಇವತ್ತು ಮುಂದಿನ ಸಂದಿಗೆ ಸರ್ಜೋಡಿ ಕಲಾವಂತರು ಏನೋ ಪ್ರಶ್ನೆ ಕೇಳಲಿ, ಏನೋ ವಿಷಯ ಇಡಲಿ, ಕರೆ ಪೆಂಡಿಂಗ್ ಇಟ್ಟು ಮಾತಾಡೋದಿಲ್ಲ ಅತ್ತ.
ಇಡ್ಲಿ. ಹೌದು, ಪೆಂಡಿಂಗ್.
ಏನೇ ಮಾತಾಡದಿದ್ರು ರೋಕ ಬೈ ಠೋಕ ಮಾತಾಡೋದು.
ರೋಕ್ ಬೈ ಟೋಕ.
ವಿಷಯ ಬರ್ತದಂದ್ರ ಬರ್ತದಂತ ಹೇಳುದು, ಇಲ್ಲಂದ್ರ ಇಲ್ಲ ಅಂತ ಹೇಳುದು.
ಹಾ
ನಮ್ಮಪ್ಪನ ಮನೆ ಗಂಟೆನ ಹೋಗುದಿಲ್ಲ, ಹೌದಿಲ್ಲ?
ಹಾ, ಇಲ್ಲೇ ನಂದು ಪಕ್ಕದ ಹಳ್ಳಿ ಅದತ್ತೇಳಿ ಹವಾ ಮಾಡ್ಕೋಬೇಡ್ರಿ ಮುತ್ಯಾರ.
ಏಯ್, ಅದಕ್ಕ ಮಲ್ಲಣ್ಣ ಇವತ್ತ ಬಹಳ ಮಾತಾಡಿ ಭಾಳ ಹೇಳಿ ದೈವಕ್ಕೆ ವಜ್ಜಾಗೋದು ಅಗದ ಮಾಡೋದು ಬೇಡ.
ಹ್ಮ್, ನಾನು ಹಿಂಗೆ ಮಾಡೀನಿ. ಹೌದಾ? ಹಾ, ಹೌದಾ?
ಈಗಾಗಲೇ ಟೈಮ್ ಭಾಳ ಆಗಿ ಹೋಗ್ಯದ.
ಆಗ್ಯದ ಆಗ್ಯದ.
ಆ ಸತ್ಯ ಸುಂದರವಾದಂಥ ಯಾಡ ನುಡಿ ಚಾಲ ಹಾಡಿ ಯಥಾ ಪ್ರಕಾರ ಸರ್ಜೋಡಿ ಕಲಾವಂತರಿಗೆ ಪಾಳೆ ಕೊಟ್ಟು ಬಿಡುನು.
ಮುಂದ ಸಡ್ ಸಡ್ ಕ್ರಿಪಾಳೆ ಕೊಟ್ಟು ಬಿಡು ನಾವು.